ಸೊ ಇಷ್ಟು ವರ್ಷಗಳ ನಂತರ ಎಗೈನ್ ಅವರು ನಿಮ್ಮ ಜೊತೆನೇ ರಿಯುನೈಟ್ ಆಗಿರ್ತಕ್ಕಂಥದ್ದು, ನಿಮ್ಮ ಹೋಮ್ ಪ್ರೊಡಕ್ಷನಲ್ಲಿ ಮಾಡ್ತಿರ್ತಕ್ಕಂಥದ್ದು. ಆ್ಯಸ್ ಅ ಟೆಕ್ನಿಷಿಯನ್ ಆಗಿ ಅವ್ರ ಬಗ್ಗೆ ಒಂದಷ್ಟು ಸೂಕ್ಷ್ಮವಾಗಿ ಹೇಳೋದಾದ್ರೆ.
ಇಲ್ಲ, ಟೆಕ್ನಿಷಿಯನ್ ಅವನು already already Narthan I think is a good technician. ಯಾಕಂದರೆ ಪಿಕ್ಚರ್ಗಳು ಮಾಡದೇ ಇರ್ಬೋದು, ಒಂದೊಂದು ಸತಿ ಆಗುತ್ತೆ ಆ ಥರ. ಬಟ್ ಏನು ಹೇಳ್ಬೇಕಂತ ಹೊರಟಿದ್ದೀನಿ ಅದು ತುಂಬ ಕ್ಲಾರಿಟಿ ಇದೆ. ಏನು ಮಾಡಬೇಕಾದ್ರೂ ಕನೆಕ್ಟಿವಿಟಿ ಬಿಟ್ಕೊಡಲ್ಲ. ಮಫ್ತಿ ನೀವು ಏನು ನೋಡ್ತೀರಾ, ಸಮ್ ಕನೆಕ್ಟಿವಿಟಿ ಸೀನ್ಸ್ ಇಲ್ಲಿ ತುಂಬ ಚೆನ್ನಾಗಿದೆ. I think ಟ್ರೈಲರ್ಲಿ ನೀವು ನೋಡಿರ್ಬೋದು, ಏನು ಬ್ಲಡ್ ಶೆಡ್ ಆಗುತ್ತೆ ಅದ್ರ ಮೇಲೆ, ಆ ನ್ಯಾಯಮೂರ್ತಿ ಇದು ಗೊಂಬೆ ಮೇಲೆ. ಹಾಂ, ಸೊ ಸೇಮ್ ಥಿಂಗ್ ನೀವು ಇದ್ರಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಮಫ್ತಿಲಿ ಅವನ ಮೇಲೆ ಬ್ಲಡ್ ಶೆಡ್ ಆಗುತ್ತೆ. ಅಂದರೆ that connectivity of that scene always gives one symbolic representation ಯಾವಾಗಲೂ. ಯಾಕಂದರೆ ಅದಕ್ಕೆ ಅವನು ಲಾಯರ ಬರ್ತಾನೆ, ಅದೇ ನ್ಯಾಯದಲ್ಲಿ ಅವನು ಇರ್ತಾನೆ. ಅದಕ್ಕೆ ಅಂದರೆ ನ್ಯಾಯ ನ್ಯಾಯಕ್ಕೆ ಬ್ಲಡ್ ಹೊಡೆದಂಗೆ ಆಯಿತು ಅಂತ. ಅಂದರೆ you can understand symbolic ಆಗಿ ಏನು ಹೇಳಕ್ಕೆ ಹೊರಟಿದ್ರಿ ಅಂತ. ಅದು ಸಾಕಷ್ಟು ಏನು ಮೊಮೆಂಟಮ್ ಇದೆ ಅದೆಲ್ಲ. ಆ್ಯಂಡ್ ನಂಬರ್ ಆಫ್ ಸೀನ್ಸ್ ಅದೇ. ಅದರಲ್ಲಿ ಕೈ ತೋರಿಸಿದ್ವಿ, ಬರೀ ಕೈ, ಇದರಲ್ಲಿ ಬೇರೆ ಥರ ತೋರಿಸಿದ್ವಿ. ಒಂದು ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ಅಂದರೆ ಒಂದು ಅವನು ಆ ರೀತಿ ಬೆಳೆದಿದ್ದಕ್ಕೆ ಆ ರಾಕ್ಷಸತನ ಏನಿದೆ ಅದನ್ನು ತೋರಿಸ್ತಾನೆ. ಜೊತೆಲಿ ಆ ರಾಕ್ಷಸತನದ ಒಳಗಡೆ ಒಬ್ಬ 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 ಒಳ್ಳೆ ಮನಸ್ಸಿರೋ ವ್ಯಕ್ತಿನೂ ಇದ್ದಾನೆ ಅಂತ ತೋರಿಸಿದ್ವಿ.
Shivanna, ಮಫ್ತಿಯಲ್ಲಿ ಆ, ನಿಮ್ಮ ಸೈಲೆನ್ಸ್ ಕೂಡ ಒಂದು ವೆಪನ್ ಆಗಿತ್ತು. ಬಟ್ ಇದು ಪ್ರೀಕ್ವೆಲ್ ಆಗಿರೋದ್ರಿಂದ ಇಲ್ಲಿ ಆ ಸೈಲೆನ್ಸ್ ಹಿಂದಿನ ಅಸಲಿ ಕತೆ ಏನು ಅನ್ನೋದ್ರ ಜೊತೆಗೆ ನಿಮ್ಮ ವೃತ್ತಿ ಕೂಡ ಮಾತಾಡುವಂತಿದೆ, ಕೋರ್ಟ್ ಡ್ರಾಮಾ. ಸೊ ಆ ಕೋರ್ಟ್ ಬಗ್ಗೆ ಮತ್ತೆ ವೆಪನ್ ಬಗ್ಗೆ ಮಾತಾಡೋದು.
ಕೋರ್ಟ್ಲು ಏನು ವೆಪನ್ ಯೂಸ್ ಮಾಡ್ತಾನೋ ಅದೇ ಥರನೇ. ಅಂದರೆ ಅವ್ನು ಮಾತಾಡೋ ವೆಪನ್ ಇದೆಯಲ್ಲ, ಭಾಳ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾನೆ, ಎಲ್ಲೂ ಡ್ರ್ಯಾಗಿಂಗ್ ಇರಲ್ಲ. What has to be told and what judge has to take and what judgment has to be given, how it comes, how it how the system works ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಈಗ ಸಿಸ್ಟಮ್ ಎಲ್ಲ ಫೇಲ್ ಆದಾಗಲೇ ಇದೆಲ್ಲ ಆಗೋದು. So it's fighting against the system ಅಷ್ಟೇ, because he's in the system. But ಅವ್ನು ಫಸ್ಟ್ ಚಿಕ್ಕ ವಯಸ್ಸಿಂದ ಯಾವ ಸಿಸ್ಟಮ್ಲಿ ಇದ್ದ, ಯಾವ ಸಿಸ್ಟಮ್ಗೆ ಹೋಗ್ತಾನೆ, ಯಾತಕ್ಕೋಸ್ಕರ, lot of things are there. ಇದೇನಂತ ನಾನು ಹೇಳ್ಬಿಟ್ರೆ ಕತೆ, ನೀವು ಇವಾಗಲೇ ಕತೆ ಕೇಳ್ಬಿಟ್ರೆ ಸ್ಟ್ರೈಟಾಗಿ ಹಾಕೊಂಡು ಹೊಡೆದು ಬಿಡ್ಬೋದು, ಆಮೇಲೆ ಪಿಕ್ಚರ್ ನೋಡೋದು ಬೇಡ ಅಂತ ನಾನು ಹೇಳಿ ಸ್ಲೋವಾಗಿ ಹಂಗೆ ಓಪನ್ ಮಾಡ್ತಾ ಇದ್ದೆ. ನಾನು ಮೂಡ್ಲಿ ಹೇಳಿದ್ರು ಹೇಳ್ಬಿಡ್ತೀನಿ, ಅದಕ್ಕೆ ಬೇಡ ಅಂತ ಸುಮ್ಮನೆ ಅದು. ಬಟ್ ಇದೆ lot of things are there where you get connected. And ಇದು ಪಾತ್ರ ಏನಂದ್ರೆ ಯೂಶಲಿ ರಿವೆಂಜ್ ಸ್ಟೋರಿ ಅಂತ ಹೇಳ್ಬಿಡ್ಬೋದು. ರಿವೆಂಜ್ ಸ್ಟೋರಿ ಅಲ್ಲ, ರಿವೆಂಜ್ ಅನ್ನೋದಕ್ಕಿಂತ ಒಂದು ಅಂಬಿಷನ್ ಇದೆ, ಒಂದು ಅಂಬಿಷನ್, ಒಂದು ಅಂಬಿಷಿಯಸ್ ವ್ಯಕ್ತಿ ಈತ. ಆ ಅಂಬಿ ಆ ಅಂಬಿಷನ್ ಎಲ್ಲಿಂದ ಬಂತು, ಯಾತಿಗೋಸ್ಕರ ಬಂತು, ಯಾತಿಗೆ ಅವ್ನು ಮುನ್ನಡೆಸ್ಕೊ ಮುನ್ನಡೆಸಕ್ಕೆ ಹೋಗ್ತಾನೆ. ಆಮೇಲೆ ತ್ಯಾಗ ಅನ್ನೋದು ಸ್ಯಾಕ್ರಿಫೈಸ್ ಸುಮ್ಮ ಸುಮ್ಮನೆ ಮಾಡೋದಲ್ಲ ತ್ಯಾಗ, ಅದಕ್ಕೊಂದು ಜೆನ್ಯೂನ್ ರೀಸನ್ ಇರಬೇಕು. ಆ ಜೆನ್ಯೂನ್ ರೀಸನ್ ಎಲ್ಲಿದೆ? ಹೀರೋಯಿನ್ ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಅವ್ರು ಬರೋ ಕ್ಯಾರೆಕ್ಟರ್ ಯಾತಿಗೆ ಬರ್ತಾರೆ, ಅವ್ರು ಯಾರು, ಅವ್ರಿಗೂ ಇವ್ರಿಗೆ. ಆಮೇಲೆ ಅದರಲ್ಲಿ lot of things you will come to know. ಓ ಇದು ಹಿಂಗ ಹಂಗ ಹಂಗ. ಆಮೇಲೆ ಲಾಸ್ಟ್ ರೌಂಡ್ ಅಪ್ ಮಾಡಬೇಕೇ will know ಹೆಂಗೆ ಸ್ಟಾರ್ಟ್ ಆಗುತ್ತೆ ಪಿಕ್ಚರ್, ಹೆಂಗೆ ಎಂಡ್ ಆಗುತ್ತೆ, ಮಧ್ಯದಲ್ಲಿ ಏನೆಲ್ಲ ಆಗುತ್ತೆ. ಇವ್ರ ಕ್ಯಾರೆಕ್ಟರ್ ಇರ್ಬೋದು, ಯಾರು ನಮ್ಮ ಆ, ಬಾಬು ಹಿರಣ್ಯ ಕ್ಯಾರೆಕ್ಟರ್ ಇರ್ಬೋದು, ಇಲ್ಲಾಂದರೆ ಮಧು ಗುರುಸ್ವಾಮಿ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಆಮೇಲೆ ಇವಾಗ ನ್ಯೂಲಿ ಆ್ಯಡೆಡ್ ರಾಹುಲ್ ಬೋಸ್ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಆ್ಯಂಡ್ ದೇವರಾಜ್ ಅವ್ರ character already was there. And ಇದರಲ್ಲಿ ಇವರು ಅವಿನಾಶ್ ಅವರು ಬರ್ತಾರೆ, ಆ್ಯಂಡ್ ಶಬೀರ್ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, and one more character is Gopal Deshpande ಅವರು. ಸಾಕಷ್ಟು is a very fine actor. ನಾನು ನೋಡಿದ ಪ್ರಕಾರ I think experience nice actor actually. ತುಂಬ ಚೆನ್ನಾಗಿದೆ, ಭಾಳ ಎಲ್ಲರೂ ನ್ಯಾಚುರಲ್ ಮಾಡಿದ್ದಾರೆ. ಇದು ಹೇಳ್ತಾರೆ ಒಬ್ರು ಒಬ್ಬರೇ ಒಂದು ಕಣ್ಣಿಂದ ಒಬ್ರು ಮಾತ್ರ ಮಾಡ್ತಾರೆ ಕಣ್ಣಿಲ್ಲ, ಇದ್ರಲ್ಲಿ ಎಲ್ಲರೂ ಕಣ್ಣಿಂದ ಮಾಡಿದ್ದಾರೆ.
ಆ, ಶಿವಣ್ಣ, ಇದು ಆಂಜನೇಯನ್ಗೆ ಗದೆ ಹೇಗೋ ಶಿವಣ್ಣಂಗೆ ಲಾಂಗ್ ಹಾಗೇನೆ, ಆ, ಆಯುಧ ಅಂತ ಹೇಳ್ಬೋದು. ಸೊ ಮಫ್ತಿನಲ್ಲಿ ನಾವು ಲಾಸ್ಟ್ವರೆಗೂ ವೆಯ್ಟ್ ಮಾಡಬೇಕಾಯ್ತು. ಅಂದರೆ ನೀವು ಆ ಲಾಂಗ್ ನಿಧಾನಕ್ಕೆ ನಿಮ್ಮ ಹತ್ರ ಬರೋವರೆಗೂ ವೆಯ್ಟ್ ಮಾಡಬೇಕಾಯ್ತು ಆ ಒಂದು ಸೀನ್ಗೋಸ್ಕರ. Because theatre roof ಕಿತ್ತೋಗೋದೇ ಆ ಒಂದು ಸೀನಿಂದ ಅಣ್ಣ. ಸೊ ಈ ಮೂವಿನಲ್ಲಿ ಆ ಒಂದು ಸೀನನ್ನು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಆ್ಯಕ್ಚುಲಿ?
ನೋಡಿ, ಸಸ್ಪೆನ್ಸ್ ನೋಡಿದ್ರೆ ಮಜಾ. ಯಾಕಂದ್ರೆ ಇವಾಗ ಹೇಳೋದಕ್ಕಿಂತ ಅವ್ರು ವೆಯ್ಟ್ ಮಾಡೋದಕ್ಕಿಂತ ಬಂದು ನೋಡಿದ್ರೆ ಅವಾಗ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. Because long ಅನ್ನೋದು ನನ್ನ ಲೈಫಲ್ಲಿ ಬರೀ it's very long story.
ಹಾಗೆ ಅಣ್ಣ, ಎಡಿಟರ್ ಮತ್ತು ಡಿ ಒ ಪಿ ಅವ್ರಿಗೆ ಮಫ್ತಿ ಫಿಲಮಲ್ಲಿ ಅವಾರ್ಡ್ ಸಿಕ್ಕಿತ್ತು ಅಣ್ಣ. ಟೆಕ್ನಿಕಲಿ ನಾವು ಮಾತಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು ಕೂಡ ಅದ್ಭುತವಾಗಿ ಮೂಡಿ ಬಂದಂಥ ಚಿತ್ರ ಅದು. ಕೆ ಜಿ ಎಫ್ಗಿಂತ ಮುಂಚೆ ಬಂದಂಥ ಚಿತ್ರ ಈ ರೇಂಜಿಗೆ ಸೌಂಡ್ ಮಾಡಿತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಮ್ಮ ಇಂಡಸ್ಟ್ರಿನ ಬೇರೆಡೆಗೆ ಕರ್ಕೊಂಡು ಹೋಗ್ಬೇಕು ಅಂತಲೇ ಒಂದು ಲೆಕ್ಕ ಇತ್ತು ಅಣ್ಣ. ಸೊ ಈ ಮೂವಿನಲ್ಲಿ ಏನಾದರೂ ಅವಾರ್ಡ್ಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೇಗೆ?
Hundred percent director ಬರಬೇಕು ಆ್ಯಕ್ಚುಲಾಗಿ ನೋಡೋಕ್ಕೋದ್ರೆ. ನನಗೇನು ಅನಿಸುತ್ತೆ strong film director will get ಅಂತ. Of course even D O P equally he has become a character in the film. D O P ಅವನೊಂದು ಒಂದು ಕ್ಯಾರೆಕ್ಟರ್ ಆಗಿಬಿಟ್ಟಿದ್ದಾರೆ ನವೀನ್ ಅವರು. And at same time editor ಅವರಲ್ಲಿರೋ ಒಂದು ಇದು ರವಿ ಬಸ್ರೂರ್, ನಾಲ್ಕು ಜನ I think main pillars.
ಗೀತಕ್ಕ.
Shivanna ಅವರಿಗೆ ಪರಭಾಷಾ ಹೀರೋಗಳ ಜೊತೆ ಶಿವಣ್ಣ ಅವರು ಆಕ್ಟ್ ಮಾಡಬೇಕು ಅಂತ ಎಲ್ಲ ಬಯಸ್ತಾ ಇದ್ದಾರೆ. ಇತ್ತೀಚೆಗೆ ನೀವು ತಮಿಳಲ್ಲಿ ಎಲ್ಲ ಮಾಡ್ಕೊಂಡ್ಬಂದ್ರಿ, ತೆಲುಗಲ್ಲಿ ಗೌತಮಿ ಪ್ರಶಾಂತ್ ಕನ್ಯೆಯಲ್ಲಿ ಮಾಡಿದ್ರಿ. ಬಟ್ ನಿಮ್ಮ ಸಿನಿಮಾಗಳಿಗೋಸ್ಕರ ಈಗ ಬಾಲಿವುಡ್ ಆಕ್ಟರ್ಗಳು ಒಬ್ಬೊಬ್ಬರಾಗಿ ಎಂಟ್ರಿ ಆಗ್ತಾರೆ ಸಾಕಷ್ಟು. ಅಂದ್ರೆ ಗೋಸ್ಟ್ ಸಿನಿಮಾದಲ್ಲಿ ಅನುಪಮ್ ಖೇರ್ ಬಂದಿದ್ರು, ಈ ಸಿನಿಮಾದಲ್ಲಿ ರಾಹುಲ್ ಬೋಸ್ ಅವರು ಬಂದಿದ್ದಾರೆ.
I think Rahul Bose fantastic. ನಂಗೆ ತುಂಬ ಅವಾಗಿಂದ ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಅಯ್ಯರ್ ಅಂತ ಒಂದು ಪಿಕ್ಚರ್ ಬಂದಿತ್ತು, ಅವ್ರದ್ದು ಓಪನಿಂಗ್ ಫಿಲಮ್ ಒಂದು. ನಂಗೆ ಅವಾಗಿಂದ ಆತ ಒಂದು ಪರ್ಫಾರ್ಮೆನ್ಸ್ ಆಗಲಿ ಒಂದು ಒಂದು ಸಟ್ಲಿಟಿ ಇದೆ, ತುಂಬ ಒಂದು ಒಂದು ಇಂಟೆನ್ಸ್ ಆ್ಯಕ್ಟರ್ ಅವರು.